ಪ್ರಧಾನಿ ಮೋದಿಯವರ ಮೇಕ್ ಇನ್ ಇಂಡಿಯಾ ಮಿಷನ್ಗೆ ದೊಡ್ಡ ಉತ್ತೇಜನವಾಗಿ ರಾಷ್ಟ್ರವು ತನ್ನ ಮೊದಲ ದೇಶೀಯ ನಿರ್ಮಿತ Airbus H125 helicopter ಅನ್ನು 2026ರ ವೇಳೆಗೆ ಹೊರತರಲು ಸಿದ್ಧವಾಗಿದೆ. Airbus ತನ್ನ ಮೊದಲ made in India H125 helicopter ಅನ್ನು 2026ರಲ್ಲಿ ಹೊರತರಲಿದೆ ಎಂದು ಭಾರತ ಮತ್ತು ದಕ್ಷಿಣ ಏಷ್ಯಾದ Airbus ಹೆಲಿಕಾಪ್ಟರ್ಗಳ ಮುಖ್ಯಸ್ಥ ಸನ್ನಿ ಗುಗ್ಲಾನಿ ಹೇಳಿದ್ದಾರೆ. ಭಾರತದಲ್ಲಿ ಟಾಟಾ ಗ್ರೂಪ್ನ ಸಹಯೋಗದ ಮೂಲಕ ಈ ಮೈಲಿಗಲ್ಲು ಸಾಧಿಸಲಾಗುತ್ತಿದೆ. ಅಸೆಂಬ್ಲಿ ಲೈನ್ ಏಕ ಎಂಜಿನ್ H125 helicopter ಅನ್ನು ಉತ್ಪಾದಿಸುತ್ತದೆ. ಇದು European Union Aviation Safety Agency ಗುಣಮಟ್ಟದ ಮಾನದಂಡಗಳನ್ನು ಪೂರೈಸುತ್ತದೆ. Airbus ತಜ್ಞರು ಭಾರತದಲ್ಲಿನ ಎಫ್ಎಎಲ್ ಸೈಟ್ನಲ್ಲಿ ಹೆಲಿಕಾಪ್ಟರ್ಗಳ ಕಾರ್ಯದಕ್ಷತೆಯನ್ನು ಮೇಲ್ವಿಚಾರಣೆ ಮಾಡುತ್ತಾರೆ. ಭಾರತದಲ್ಲಿ ಫೈನಲ್ ಅಸೆಂಬ್ಲಿ ಲೈನ್ ಸ್ಥಾಪನೆಯು ಭಾರತ ಸರ್ಕಾರದ ಆತ್ಮನಿರ್ಭರ ಭಾರತ ಉಪಕ್ರಮದ ಭಾಗವಾಗಿದ್ದು, ಆಮದು ಅವಲಂಬನೆಯನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿದೆ. ಈ ಕ್ರಮವು ಈಗ ಭಾರತೀಯ ರೂಪಾಯಿಗಳಲ್ಲಿ H125 ಅನ್ನು ಖರೀದಿಸಬಹುದಾದ ಸ್ಥಳೀಯ ನಿರ್ವಾಹಕರಿಗೆ ಆರ್ಥಿಕ ಪ್ರಯೋಜನಗಳನ್ನು ಒದಗಿಸುತ್ತದೆ. ಈ ಉಪಕ್ರಮವು ಆಮದುಗಳ ಅಗತ್ಯವನ್ನು ತೆಗೆದುಹಾಕುವ ಮೂಲಕ ಸ್ಥಳೀಯ ಗ್ರಾಹಕರಿಗೆ ಗಣನೀಯವಾಗಿ ಪ್ರಯೋಜನವನ್ನು ನೀಡುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಹೀಗಾಗಿ ಆರ್ಥಿಕ ಅನುಕೂಲಗಳನ್ನು ಒದಗಿಸುತ್ತದೆ ಮತ್ತು ಸ್ಥಳೀಯ ಉತ್ಪಾದನಾ ಸಾಮರ್ಥ್ಯಗಳನ್ನು ಉತ್ತೇಜಿಸುತ್ತದೆ. ಬಹುಮುಖಿ ಉಪಯೋಗದ H125 ಭಾರತದಲ್ಲಿ ವಿವಿಧ helicopter ಕಾರ್ಯಾಚರಣೆಗಳಿಗೆ ಹೆಚ್ಚುತ್ತಿರುವ ಬೇಡಿಕೆಯನ್ನು ಪೂರೈಸಬಲ್ಲುದೆಂದು ನಿರೀಕ್ಷಿಸಲಾಗಿದೆ.